ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ಅದ್ಭುತವಾದಂತಹ ಚಾಂಪಿಯನ್ ಟ್ರೋಫಿ ಫೈನಲ್ ಪಂದ್ಯ ಭಾರತ ಗೆದ್ದಿರೋದು ನಮಗಂತೂ ಖುಷಿ ಆಗ್ತಾ ಇದೆ. ಆ ರೀತಿಯಾಗಿ ಮೂರನೇ ಬಾರಿಗೆ ಹೊಸ ದಾಖಲೆ ಮಾಡುವ ಮುಖಾಂತರ ಭಾರತ ಟ್ರೋಫಿ ಗೆದ್ದುಕೊಂಡಿದ್ದಾರೆ. ಇದರಲ್ಲಿ ಪ್ರಮುಖ ಪಾತ್ರ ರೋಹಿತ್ ಶರ್ಮಾ ಅವರು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿ ಭಾರತ ತಂಡಕ್ಕೆ ಗೆಲುವು ಸಾಧಿಸಿದ್ದಾರೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗಾಗಿ ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ರೋಹಿತ್ ಶರ್ಮಾ ಅವರು ಏನ್ ಹೇಳ್ತಾರೆ, ತಮ್ಮ ವಿದಾಯದ ಬಗ್ಗೆ ಕೂಡ ಹೇಳಿದ್ದಾರೆ, ಭಾರತ ಬಗ್ಗೆ ಕೂಡ ಹೇಳಿದ್ದಾರೆ, ಕೆಲವೊಂದು Virat Kohli ಬಗ್ಗೆ ಎಲ್ಲ KL Rahul ಬಗ್ಗೆ ಕೂಡ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಮಕ್ಕಳು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಸ್ಕೋರ್ ಕಾರ್ಡ್ ನೋಡ್ಕೊಂಡ್ಬರೋಣ. ಮೊದಲ ಬ್ಯಾಟಿಂಗ್ ಮಾಡಿದ ನ್ಯೂಜಿಲೆಂಡ್ ತಂಡ ಕೇವಲ ಅಂದ್ರೆ ಅಲ್ಲಿ 50 ಓವರ್ನಲ್ಲಿ 251 ರನ್ ಮಾಡ್ತಾರೆ. ಇದರಲ್ಲಿ ಅದ್ಭುತವಾದಂತಹ ಪ್ರದರ್ಶನ ಕೊಟ್ಟಿದ್ದು ಡೆರಿಲ್ ಮಿಚೆಲ್ 63 ರನ್ ಮಾಡಿದ್ರೆ, ಕೊನೆಯಲ್ಲಿ ಬ್ರೇಸೆಲ್ ಅವರು 53 ರನ್ ಮಾಡ್ತಾರೆ. ಹಾಗಾಗಿ ಮತ್ತೆ ಇಲ್ಲಿ ಫಿಲಿಪ್ಸ್ ಅವರು 34 ರನ್ ಮಾಡ್ತಾರೆ. ರಚಿನ್ ರವೀಂದ್ರ 29 ಎಸೆತಗಳಲ್ಲಿ 37 ರನ್ ಮಾಡುವ ಮುಖಾಂತರ ಭಾರತ ತಂಡಕ್ಕೆ ಓಪನಿಂಗ್ ಸ್ಥಾನದಲ್ಲಿ ಕಾಡಿದ್ರು. ಹಾಗಾಗಿ ಒಟ್ಟಾರೆ 251 ರನ್ಗೆ ಇದರಲ್ಲಿ ಧಮಕ ಮಾಡಿದ್ದು ಸ್ಪಿನ್ನರ್ಗಳ ದಾಳಿಯಿಂದ ಒಂದು ಸ್ಕೋರ್ 350ರ ಗಡಿ ದಾಟುವ ಮುಖಾಂತರ ಇತ್ತು. ಹಾಗಾಗಿ 251ಕ್ಕೆ ನಿಲ್ಲಿಸ್ತಾರೆ ಸ್ಪಿನ್ನರ್ಗಳಂತ ಕೂಡ ಹೇಳ್ಬೋದು. ವರುಣ್ ಚಕ್ರವರ್ತಿ 2 ವಿಕೆಟ್, ಕುಲ್ದೀಪ್ ಯಾದವ್ 2 ವಿಕೆಟ್, ಶಮಿ 1 ವಿಕೆಟ್, ಜಡೇಜಾ 1 ವಿಕೆಟ್ ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಈ ರೀತಿಯಾಗಿ ಹೆಲ್ಪ್ ಆದ್ರು. ಹಾಗೆ ಇದನ್ನು ಗುರಿ ಬೆನ್ನತ್ತಿದೆ ಭಾರತ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ರೋಹಿತ್ ಶರ್ಮಾ 76 ರನ್ ಮಾಡ್ತಾರೆ, 3 ಸಿಕ್ಸರ್ 7 ಬೌಂಡ್ರಿ ಮುಖಾಂತರ ಸಖತ್ತಾಗಿ ಓಪನಿಂಗ್ ಸ್ಥಾನದಲ್ಲಿ ಒಂದು ಅದ್ಭುತವಾದ ಪ್ರದರ್ಶನ ಕೊಟ್ಟರು. ಶತಕ ಮಿಸ್ ಮಾಡ್ಕೊಂಡ್ರು ಅಂತ ಕೂಡ ಹೇಳ್ಬೋದಾಗಿದೆ. ಆ ರೀತಿಯಾಗಿ 76 ರನ್ ಮಾಡುವ ಮುಖಾಂತರ ಔಟ್ ಆಗ್ತಾರೆ. ಗಿಲ್ ಕೂಡ 31 ರನ್ ಮಾಡ್ತಾರೆ. ಕೊನೆಯಲ್ಲಿ KL Rahul 34 run ಮಾಡ್ತಾರೆ. ಇಲ್ಲಿ ಅಕ್ಷರ್ ಪಟೇಲ್ 28 ರನ್ ಮಾಡ್ತಾರೆ. ಇನ್ನೊಬ್ಬ ಆಟಗಾರ ಶ್ರೇಯಸ್ ಅಯ್ಯರ್ ಸಖತ್ತಾಗಿ ಆಟ ಆಡಿದ್ರು, 48 ರನ್. ಒಂದು ಸಂದರ್ಭದಲ್ಲಿ ವಿಕೆಟ್ Virat Kohli 1 ರನ್ಗೆ ವಿಕೆಟ್ ಹೋಗಿತ್ತು. ಅಲ್ಲಿ 120 ರನ್ಗೆ 3 ವಿಕೆಟ್ ಹೋಗಿದ್ದರಿಂದ ಇಲ್ಲಿ ಅಯ್ಯರ್ ಮತ್ತು ಅಕ್ಷರ್ ಇಬ್ರು ಸಖತ್ತಾಗಿ ಆಟ ಆಡಿದ್ರು, ಭಾರತ ತಂಡಕ್ಕೆ ಹೆಲ್ಪ್ ಆದ್ರು. ಅಕ್ಷರ್ 28 ರನ್ ಮಾಡಿದ್ರೆ ಇಲ್ಲಿ ಮತ್ತೆ ಅಯ್ಯರ್ 48 ರನ್ ಮಾಡ್ತಾರೆ. ಇವರಿಬ್ಬರು ಸಖತ್ತಾಗಿ ಆಟ ಆಡಿದ್ರು, 2 ಸಿಕ್ಸ್ 2 ಬೌಂಡ್ರಿ ಮುಖಾಂತರ ಭಾರತ ತಂಡಕ್ಕೆ ಕೊಡುಗೆ ಕೊಟ್ಟರು ಅಂತ ಕೂಡ ಹೇಳ್ಬೋದಾಗಿದೆ. ಅಯ್ಯರ್ ಈ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು. ಹಾಗೇನೆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಭಾರತ ತಂಡದ ನಾಯಕ ಏನ್ ಹೇಳ್ತಾರೆ ಅಂದ್ರೆ, ಮೊದಲನೇದಾಗಿ ಹೇಳ್ತಾರೆ, ತಮ್ಮ ವಿದಾಯದ ಬಗ್ಗೆ ಕೂಡ ಹೇಳ್ತಾರೆ. ಇಲ್ಲಿ ಅದ್ಭುತವಾದಂತ ಪ್ರದರ್ಶನ ಬಂತು ನಮ್ಮ ಭಾರತ ತಂಡದ ಕಡೆಯಿಂದ, ಅದಕ್ಕೆ ನಾವು ಗೆದ್ದಿವಿ. ಬೌಲಿಂಗ್ ವಿಭಾಗದಲ್ಲಿ, ಫೀಲ್ಡಿಂಗ್ ವಿಭಾಗದಲ್ಲಿ, ಬ್ಯಾಟಿಂಗ್ ವಿಭಾಗದಲ್ಲಿ ಸಖತ್ತಾಗಿ ಆಡಿದ್ರಿಂದ ನಾವು ಆರಾಮಾಗಿ ಗೆದ್ದಿವಿ. ಇವತ್ತು ಖುಷಿ ಆಗ್ತಾ ಇದೆ ನನಗೆ, ಇಂಥ ಒಂದು ಸನ್ನಿವೇಶ ಒಂದು ಅನುಭವಿಸ್ತಾ ಇದ್ದೀನಿ ಅಂತ ಖುಷಿ ಆಗ್ತಾ ಇದೆ ಅಂತ ಕೂಡ ಹೇಳಿದ್ರು. ಹಾಗೇನೆ ತಮ್ಮ ವಿದಾಯದ ಬಗ್ಗೆ ಇನ್ನೊಂದು ಮಾತನ್ನ ಹೇಳಿದಾರೆ ಅಂದ್ರೆ, ನನ್ನ ಅಂದಾಜ್ ಬಗ್ಗೆ ನಾನು ಯಾವ ರೀತಿ ಆಡ್ತೀನಿ ಇದೇ ರೀತಿಯಾಗಿ ಆಡ್ತೀನಿ, ಈ ರೀತಿಯಾಗಿ ಮಾತನಾಡಿದರೆ ನಾನು ಯಾವ ರೀತಿ ಬ್ಯಾಟಿಂಗ್ ಬದಲಾಯಿಸಲ್ಲ, ಆ ರೀತಿಯಾಗಿ ಅಟ್ಯಾಕಿಂಗ್ ಕ್ರಿಕೆಟ್ ಆಡ್ತೀನಿ. ಅದೇ ರೀತಿಯಾಗಿ ಸಮಯಕ್ಕೆ ಸಂದರ್ಭ ಸೂಚಿಸೋತಕ್ಕ ಪ್ರಕಾರವಾಗಿ ನಾನು ಇದೇ ರೀತಿಯಾಗಿ ಆಡಿದ್ದೀನಿ. ಹಾಗಾಗಿ ಇವತ್ತು ಗೆಲ್ಲಕ್ಕೆ ಕಾರಣ ಎಲ್ಲರೂ ಬ್ಯಾಟಿಂಗ್ ವಿಭಾಗದಲ್ಲಿ, ಬೌಲಿಂಗ್ ವಿಭಾಗದಲ್ಲಿ ಸಖತ್ತಾಗಿ ಎಲ್ಲ ಈ ಹಂತಕ್ಕೆ ಬರ್ಬೇಕಂದ್ರೆ ಎಲ್ಲ ಸಹ ಆಟಗಾರರು ಸಖತ್ತಾಗಿ ಆಟ ಆಡಿದ್ರು, ಹಾಗಾಗಿ ನಾವು ಗೆದ್ದೀವಿ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಹೀಗೆ ಆಡೋದು ಮುಂದೆನೆ ಹೀಗೆ ಆಡ್ತೀನಿ ಎನ್ನುವ ರೀತಿಯಾಗಿ ಒಂದು ಮಾತನಾಡಿದರೆ ನೀವು ಗಮನಿಸಬಹುದು. ಹೀಗೆ ಆಡ್ತೀನಿ, ಹೀಗೆ ಮುಂದೆ ಆಡ್ತೀನಿ ಅಂದ್ರೆ ಅವರು ವಿದಾಯ ಹೇಳೋದಿಲ್ಲ ಸ್ನೇಹಿತರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಮುಂದೆ ಅದ್ಭುತವಾದ ಕ್ರಿಕೆಟ್ ನಾನು ಆಡಬಲ್ಲೆ, ವಿದಾಯದ ಬಗ್ಗೆ ನಾನು ಇನ್ನೂ ಮಾತಾಡಲ್ಲ, ವಿದಾಯ ಇನ್ನೂ ಕೊಡಲ್ಲ ಎನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಅದ್ಭುತವಾದಂತಹ ನಾಯಕ ರೋಹಿತ್ ಶರ್ಮಾ ಅವರು ಈ ರೀತಿಯಾಗಿ ಮಾತನಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ರೋಹಿತ್ ಶರ್ಮಾ ಅವರು ವಿದಾಯ ಹೇಳ್ಬೇಕಾ ಅಥವಾ ಹೇಳಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಅವ್ರ ತಲೆಯಲ್ಲಂತೂ ಇವಾಗ ವಿದಾಯದ ವಿಚಾರನೇ ಇಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ? ಕಮೆಂಟ್ ಮಾಡ್ರಿ. ಸದ್ಯದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.